ಪ್ರೀತಿಯ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೆ ನಡೆದ ಹದಿನಾಲ್ಕು ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರಿನಲ್ಲೇ ಅತಿ ಕಡಿಮೆ ಮತದಾನವಾಗಿರುವುದು ಒಂದು ಅಸಡ್ಡೆ ಮನೋಭಾವವೇ ಸರಿ. ಆದಾಯ ತೆರಿಗೆಯ ಬಹುಪಾಲು ಹಣ ಬೆಂಗಳೂರಿನ ಅಭಿವೃದ್ಧಿಗೇ ಖರ್ಚಾಗುತ್ತಿದ್ದರೂ ಇಲ್ಲಿಯ ಜನ ಮಾತ್ರ ನೆಲ, ಜಲ, ಭಾಷೆ ಮತ್ತು ಸಾಮಾಜಿಕ ಮೌಲ್ಯ, ರಾಜಕೀಯ ಮೌಲ್ಯ ಅಂತ ಬಂದಾಗ ಇದನ್ನು ತಿರಸ್ಕರಿಸುತ್ತಿರುವುದಾದರೂ ಯಾಕೆ? ಕನ್ನಡ ಭಾಷೆ ಮತ್ತು ಕಾವೇರಿ ನೀರಿಗೆ ಕುತ್ತು ಬಂದಾಗ ಇಲ್ಲಿನ ಕೆಲವೇ ಕೆಲವು ಸಂಘಟನೆಗಳು ಮತ್ತು ಕೆಲವೇ ಕೆಲವು ಜನರು ಮಾತ್ರ ಭಾಗವಹಿಸುತ್ತಾರೆ. ಮಿಕ್ಕೆಲ್ಲ ಪರವೂರುಗಳಿಂದ ಬಂದು ಇಲ್ಲಿ ಹೋರಾಟ ಮಾಡಬೇಕು. ಇಲ್ಲಿನ ಜನರಿಗೆ ಎಲ್ಲ ಸೌಲಭ್ಯಗಳು ಬೇಕು, ನೆಲ, ಜಲ, ಭಾಷೆ ಮತ್ತು ಯಾವ ಮೌಲ್ಯಗಳು ಬೇಡವೇ? ಬೆಂಗಳೂರಿನ ವಾಸಿಗರಲ್ಲಿ ಮೂವತ್ತೈದರಿಂದ ನಲವತ್ತು ಪರ್ಸೆಂಟ್ ಜನ ಹೊರಗಿನವರೇ ಇರುವುದರಿಂದ ಇಲ್ಲಿನ ರಾಜಕೀಯ ನಿರ್ಧಾರ ಮತ್ತು ನೆಲೆಗಟ್ಟು ತುಂಬ ಬದ್ಧವಾಗಿರಬೇಕು ಮತ್ತು ಮೌಲ್ಯಯುತವಾಗಿರಬೇಕು, ತುಂಬ ಯೋಚನೆಯುತವಾಗಿ ಆಯ್ಕೆಯಾಗಬೇಕು. ಇಲ್ಲವಾದರೆ ಬೆಂಗಳೂರನ್ನು ಹೊರಗಿನವರ ಕೈಗೆ ಕೊಟ್ಟು ಅವರ ಅಧಿಕಾರ ಮತ್ತು ದಬ್ಬಾಳಿಕೆಯನ್ನು ಸಹಿಸಿಕೊಳ್ಳುವ ದಿನಗಳು ಹತ್ತಿರವಿದವೆಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸೋಣ. ನಮಸ್ಕಾರ.